ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಇವತ್ತು ಕಲ್ಲಳ್ಳಿ, ಮಾಲೂರು ತಾಲೂಕು ಕಲ್ಲಳ್ಳಿಯಲ್ಲಿ ಒಂದು ವಿಶೇಷ ಮದುವೆ ನಡೀತಾ ಇದೆ.
ದೊಡ್ಡ ಕಲ್ಲಹಳ್ಳಿ ದೊಡ್ಡ ಕಲ್ಲಹಳ್ಳಿ.
ಆ, ಏನು ವಿಶೇಷ ಏನಪ್ಪಾ ಅಂದ್ರೆ, ಇಬ್ಬರು ಗಂಡ ಹೆಣ್ಣು ಹೆಣ್ಣು ಗಂಡು ಇಬ್ರು ಕಣ್ಣು ಕಾಣದಂತವ್ರು ಅಂಧರಾಗಿದ್ದಾರೆ. ಅವ್ರಿಗೆ ನಾ ಈ ಕಾರ್ ವಿಶೇಷ ಕಾರ್ಯಕ್ರಮದ ಮೂಲಕ ಏನಪ್ಪ ಅಂತ ಹೇಳೋದಂದ್ರೆ, ಸಮಾಜದ ಪ್ರತಿಯೊಂದು ವ್ಯಕ್ತಿಗಳಿಗೆ ಅಂದ್ರೆ ಕಣ್ ಯಾವುದೇ ಅಂಗವಿಕಲರಾಗ್ಲಿ ಯಾರೇ ಆಗಲಿ ಅವ್ರಿಗೆ ಅವಕಾಶ ಕೊಟ್ಟರೆ ಅವರು ಕೂಡ ಸಮಾಜದಲ್ಲಿ ಸರಿಸಮಾನ ಬದುಕೋದಕ್ಕೆ ಅವಕಾಶ ಇರುತ್ತೆ. ಈ ನಿಟ್ಟಿನಲ್ಲಿ ಈಗ ರಂಗಪ್ಪ ಬಂದು ರಾಯಚೂರು ರಾಯಚೂರು ಜಿಲ್ಲೆ ಹುಡುಗ, ಮತ್ತೆ ಈ ಹುಡುಗಿ ಒಂದು ಕಲ್ಲಳ್ಳಿ ಹುಡುಗಿ. ಇವರಿಬ್ರು ನನಗೆ ನಮ್ಮ ನಮ್ದು ಎ ಪಿ ಡಿ ಅಂತ ಒಂದು ಸಂಸ್ಥೆ ಇದೆ. ಸಂಸ್ಥೆ ಮೂಲಕ ನಾವು ಅಂಗವಿಕಲರಿಗೋಸ್ಕರ ಕೆಲಸ ಮಾಡ್ತಿರ್ಬೇಕಾದ್ರೆ ಇವ್ರು ನಮ್ಮನ್ನ ಭೇಟಿ ಮಾಡ್ತಾರೆ. ಸರ್, ನಮ್ಗೊಂದು ಅವಕಾಶ ಮಾಡ್ಕೊಟ್ರಿ, ನಮ್ಗೆ ಯಾವ್ದಾದ್ರು ಹುಡುಗಿ ಇದ್ರೆ ಹೇಳ್ರಿ ಅಂತ. ಆಗ ನನ್ಗೆ ಈಗ ಈ ಹುಡುಗಿ ನೆನಪು ಬಂತು. ಈಗ ನೆನಪು ಬಂದಾಗ ಇವ್ರ ತಂದೆ ತಾಯಿ ಹತ್ರ ಲಕ್ಷ್ಮಮ್ಮ ಬಾಳಪ್ಪ ಇವರು ಪಕ್ಕ ಈ ಹುಡುಗಿನ ಸಾಕಿದಂತ ಮಗು, ಕಣ್ಣು ಕಾಣದ ಮಗುನ ಸಾಕಿ ಬೆಳೆಸಂತ ಮಗು,
ಲಕ್ಷ್ಮಮ್ಮ ಅಂಬಳೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಚಿಕ್ಕ ಮಗು.
ಚಿಕ್ಕ ಮಗುನ ಸಾಕಿ ಬೆಳೆಸಿದಂಥದ್ದು. ಇವರು ಕೂಡ ಗ್ರೇಟ್ನೆಸ್ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕಣ್ಣಿಲ್ ಮಗುವನ್ನ ಬೆಳೆಸಿ ಇವತ್ತು ಈ ಲೆವೆಲ್ ತಂದಿಟ್ಟಿದ್ದಾರೆ. ಹಂಗಾಗಿ ಅವ್ರು ಒಪ್ಕೊಂಡ್ರು. ಆಮೇಲೆ ಅವ್ರ ತಂದೆ ತಾಯಿಗಳು ಕೂಡ, ಅವರು ಅಣ್ಣ ತಂಗ ತಂದೆ ತಾಯಿ ಇಲ್ಲ, ಅಣ್ಣ ತಂಗಿ ಅವ್ರು ನಮ್ಮ ಅಕ್ಕ ಅತ್ತಿಗೆಯವ್ರನ್ನ ಮಾತಾಡಿಸಿದಾಗ ಒಪ್ಕೊಂಡ್ರು. ಸರಿ, ಇಬ್ಬರನ್ನೆಲ್ಲ ಒಂದು ಮಾಡಿ ಇವತ್ತು ನಾವು ಅವ್ರಿಗೆ ಸಮಾಜದಲ್ಲಿ ಬದುಕೋದಕ್ಕೆ, ಬೇರೆಯವರಂಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ವಿ. ಈ ನನ್ನ ಸಂದೇಶ, ವಿಶೇಷ ಸಂದೇಶ ಏನಪ್ಪ ಅಂದ್ರೆ, ಸಮಾಜದಲ್ಲಂತ ಪ್ರತಿಯೊಬ್ಬರು ಕೂಡ ನಾವು ಅಂಗವಿಕಲರಿಗೆ ಅವಕಾಶ ಕೊಟ್ಟರೆ ಅವರು ಕೂಡ ನಮ್ಮಂಗೆ ಮುಖ್ಯವಾಹಿನಿಗೆ ಬಂದು ಸರಿಸಮ ಬದುಕೋದಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಎಲ್ಲರೂ ಕೂಡ ದಯವಿಟ್ಟು ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚೆಚ್ಚಾಗಿ ನಾವು ಅವಕಾಶಗಳನ್ನ ಮಾಡಿಕೊಡ್ಬೇಕು, ಪ್ರೋತ್ಸಾಹ ನೀಡಬೇಕು ಅಂತ ನಾನು ಕೇಳ್ತೀನಿ.
ಆ, ವಿಶೇಷವಾಗಿ ಇದನ್ನ ವಿವಾಹಕ್ಕೆ ಬಂದಿರುವಂಥ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ, ನನ್ನ ಪತ್ನಿ ಪರವಾಗಿ, ನನ್ನ ಆ, ಕುಟುಂಬದ ಪರವಾಗಿ, ನನ್ನ ಅತ್ತೆ ಮಾಮ ಕುಟುಂಬ ಪರವಾಗಿ ನಿಮ್ಗೆಲ್ಲರಿಗೂ ವಂದನೆ ತಿಳಿಸ್ತೀನಿ. ವಿಶೇಷವಾಗಿ ನನಗೊಂದು ಸಂಬಂಧಕ್ಕೋಸ್ಕರವಾಗಿ ನನ್ನ ತಾಯಿಯನ್ನು ಕಳ್ಕೊಂಡು ಈಗ ಒಂದು ಮೂರು ವರ್ಷ ಆಯಿತು. ನನ್ನ ಒಬ್ಬಂಟಿತನ ಅಲ್ಲ ಅಲಿಯುವಂಥ ಪರಿಸ್ಥಿತಿ ಆಯಿತು. ನನಗೆ ಸಂಬಂಧ ಬೇಕು, ಸಂಬಂಧ ಬೇಕು. ನನ್ನ ಸೊ ಅದ್ರ ಮಾಮನವರು, ನಮ್ಮ ಅಣ್ಣ ಅತ್ತಿಗೆಯವರು ಹುಡುಕ್ತಾ ಇದ್ರು, ನಾನು ಸಹ ಹುಡುಕ್ತಾ ಇದ್ದೆ. ನನಗೆ ಬೇಕಿದ್ದೆಲ್ಲ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ನನಗೆ ಸಂಬಂಧ ಬೇಕು, ಸಂಬಂಧ ಬೇಕಂತ. ಸಿಗುತ್ತಾ ಇದ್ದವು, ಸರಿಯಾಗಿ ಕೂಡಿಕೆ ಆಗ್ತಾ ಇರಲಿಲ್ಲ. ಆದರೆ ಹೀಗೆ ಒಂದಿನ ನನ್ನೊಬ್ಬ ಸ್ನೇಹಿತ ಇದನ್ನ ಆ ಸ್ನೇಹಿತನಿಗೆ ಹೇಳಿದೆ, ಸಹೋದರ ನನಗೆ ಕೆಲಸ ಬೇಕಾದ್ರೆ ಸ್ವಲ್ಪ ಕೆಲಸ ಸಹಾಯ ಮಾಡಿಕೊಡಂತ. ಆ ಸಹೋದರಿಗೆ ಹೇಳಿದ್ರು, ಇಂತಿಂಥ ಸ್ಥಳ ಹೋಗಿ ಆ ಆಫೀಸಿಗೆ ನೀವು ಭೇಟಿಯಾಗಿ ಇವ್ರಿಗೆ ಕೆಲಸ ಸಿಗ್ತದೆ ಅಂತ. ಆ ಸ್ನೇಹಿತನ ಹಿಡ್ಕೊಂಡೋಗಿ ನಾನು ನಮ್ಮ ಆಶಾಪುರ ಕ್ರಾಸ್, ರಾಯಚೂರು ಜಿಲ್ಲೆಯಲ್ಲಿರುವಂಥ ಆಶಾಪುರ ಕ್ರಾಸ್ ಹತ್ರ ಹೋಗಿ ಎ ಪಿ ಡಿ ಹೋಗಿ ಭೇಟಿ ಆದಾಗ ನಾಗರಾಜ್ ಸರ್ ಅಂತ ಸಿಕ್ಕಿದ್ರು. ಅವ್ರ ಮೂಲಕ ಹಂಚಿಕೊಂಡೆ, ಸರ್ ಈ ಥರ ನಂಗೆ ಕೆಲಸ ಬೇಕು ಮತ್ತು ನನಗೆ ಸಂಬಂಧ ಬೇಕು ಅಂತ ಹಂಚಿಕೊಂಡಾಗ ಅವ್ರು ಹೇಳಿದ ಕೆಲವೇ ತಿಂಗಳಲ್ಲಿ ನಂಗೆ ಒಳ್ಳೆ ಒಂದು ಸಂಬಂಧನ ಹುಡುಕಿ ತಂದರೆ ಮತ್ತು ಈ ಈ- ಈ ಒಂದು ಸಂಬಂಧದ ಮೂಲಕ ನನಗೆ ಇವತ್ತು ಒಂದು ಒಳ್ಳೆ ಭವಿಷ್ಯ ರೂಪಿಸಲ್ಪಟ್ಟಿದೆ. ನನಗೆ ಭವಿಷ್ಯ ಕೊಟ್ಟಂತ ವಧುಗೂ ಸಮೇತ ನಾನು ಹೃದಯಪೂರ್ವಕ ವಂದನೆ ಸಲ್ಲಿಸ್ತೀನಿ. ಹಾಗೂ ನನಗೆ ತಮ್ಮ ಮಗಳನ್ನ ಹೃದಯಪೂರ್ವಕವಾಗಿ ಕೊಡೋದಕ್ಕೆ ಮನಸ್ಸು ಮಾಡಿದ ಅತ್ತೆ ಮಾಮಗೂ ಸಮೇತ ನನ್ನ ಹೃದಯಪೂರ್ವಕ ವಂದಿಸ್ತೀನಿ. ಹಾಗೆಯೇ ವಿಶೇಷವೇನೆಂದ್ರೆ ಈ ಲೋಕದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಇರುವಂತ ಪ್ರತಿಯೊಂದು ಅಂಧರಿಗೆ ಹೇಳುವುದು ಒಂದೇ ಅಭಿಪ್ರಾಯ ಅಂದ್ರೆ, ಯಾರೇ ಆಗಲಿ ಅಂಧರಾಗಿರುವಂಥವ್ರು ನಮ್ಮ ಮಾತು ಕೇಳಿ ನನ್ನ ಭವಿಷ್ಯ ಇಷ್ಟೇ, ನನ್ನ ಜೀವಿತ ಇಷ್ಟೇ, ನಮ್ಮನ್ನು ಸಮಾಜ ನಮ್ಮನ್ನು ಪ್ರೀತಿಸುವುದಿಲ್ಲ, ನಮ್ಮ ಬಂಧುಗಳನ್ನು ಪ್ರೀತಿಸಲ್ಲ, ಅಕ್ಕಪಕ್ಕದ ನಮ್ಮ ಪ್ರೀತಿಸಲ್ಲ, ನಮ್ಮ ಸ್ನೇಹಿತರಿಗೆ ಪ್ರೀತಿಸಲ್ಲ, ನಮ್ಮ ಬ- ತಂದೆ ತಾಯಿ ಪ್ರೀತಿಸಂತ ಯಾರೂ ಅಂಧರಾದರಾಗ್ಲಿ ಈ ಮಾತು ಕೇಳಿಕೊಂಡು ದುಃಖ ಪಡೋದಾಗ್ಲಿ, ವೇದನೆ ಪಡೋದಾಗ್ಲಿ, ಅಥವಾ ಬಾಧೆ ಪಡೋದಾಗ್ಲಿ ಆಗೋದಾಗ್ಲಿ, ಅಥವಾ ಯಾವುದೋ ವೇದನೆ ಪಡೋದಾಗ್ಲಿ ಆಗಬಾರ್ದು. ಪ್ರತಿಯೊಂದು ಅಂಧರು ಆ- ಆದವರು ಪ್ರತಿಯೊಬ್ಬರು ನಮಗೊಂದು ಜೀವನ ಇದೆ, ನಮಗೊಂದು ಭವಿಷ್ಯ ಇದೆ, ನಮ್ಮ ಸ್ವಂತ ಒಂದು ಕಾಲ ಮೇಲೆ ನಿಂತುಕೊಳ್ಳುವ, ಇತರಿಗೆ ನಾವು ಬೆಳಕಾಗಿ ಇತರಿಗೆ ನಾವು ಒಂದು ಮಾದರಿಯಾಗಿ ಜೀವಿತ ಜೀವಿಸುವಂತೇಳಿ ಈ ಎರಡು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.
ಯಜಮಾನ್ರಕ ಕಾಯಿಲೆ ಬಂದಿತ್ತು ವರ್ಷನಿಂಕನೂ ಕಾಯಿಲೆ ಅವ್ರಕ. ಅವರು ಕಾಯಿಲೆ ನಾನು ಕೂಲಿ ಮಾಡಿ ನನಗೂ ಸುಗಾರ್ ಐತೆ, ಕೂಲಿ ಮಾಡಿ ನಮ್ಮ ಯಜಮಾನ್ರು ಸಾಕ್ತಾ ಇದ್ದೀನಿ. ಅವ್ರ ಜೊತೆ ನೋಡಿ ಈ ಮಗು ಗುಡ್ಡಿ ಮಗು ಅವ್ರನ್ನ ಸಾಕೋದು ನಾನು ಇಬ್ಬರನ್ನ. ಅದ್ರಕ್ಕ ಮದುವೆ ಮಾಡಬೇಕು, నాకు ಮದುವೆ ಮಾಡು ಅಂತ ಈ ಮಗು ನಾನು ಹಿಡಿದ್ಬಿಟ್ಲು. ದಿನಾನು ಅಳೋದು ಸುರೋದು ಮಾಡೋದು ಮಾಡ್ತಾ ಇದ್ಲು. ಆಯ್ತಮ್ಮ, ದೇವ್ರು ಇನ್ನ ಮದುವೆ ಕೊಡಲ್ಲ, ಕೊಡ್ತಾರೆ ದೇವರು, ಅವಾಗ ಮಾಡ್ತೀನಮ್ಮ ಅಂತ ನಾನು ಅವಾಗ ಹೇಳಿದ್ನೆ. ಹೇಳ್ಬಿಟ್ಟು ಈ ದಿನಾನು ನಾನು ಪೈರ್ ಮಾಡ್ತಾ ಇದ್ದೀನಪ್ಪ, ನನ್ಗೆ ಒಳ್ಳೆ ಅಳಿನ್ ಸಿಕ್ಬೇಕು, ಒಳ್ಳೆ ನನ್ನ ಮಗಳಿಗೆ ಗಂಡ ಸಿಕ್ಬೇಕು, ಅವರು ಪೂರ್ಣ ಪೂರ್ಣ ಹೃದಯದಿಂದ ಚಂದಾಗಿ ಬದುಕಿ ಬಾಳಿ ಮಕ್ಕಳು ಮರಿ ಎತ್ಕೊಂಡು ಅವರು ಚಂದಾಗಿ ಬದುಕು ಬಾಳ್ಬೇಕು ಅಂತ ನನ್ಗೆ ಮನಸ್ಸು. ಅವ್ ಅವ್ರಿಗೆ ಒಳ್ಳೆ ಅಳಿನ್ ಸಿಕ್ಕಿದ್ದಾನೆ, ಅದಕ್ಕಾಗಿ ಸ್ತೋತ್ರ ಮಾಡ್ತೀನಿ.
ಸಾಕಿದ ಮಗುನ ಇವರು?
ಹ್ಞೂ, ಸಾಕಿದ ಮಗು.
అదకు అక్క ఎన్నేండ్లు
ವರ್ಷ ಒಂದು ವರ್ಷ ಆಯಿತು.
అప్పటి నుంచి చెప్పు.
ಅವರಮ್ಮ ಸಾಕ್ತಾ ಇದ್ಲು. ಅವ್ರ ಅಪ್ಪನಕ ಮುಂದೆ ಎಂಡ್ರು, ಮುಂದೆ ಎಂಡ್ರಕ ಏಳಾಳು ಆರಾಳು ಮಕ್ಕಳು ಆಯಮ್ಮನಕ್ಕೆ. ಆಯಮ್ಮನ ಸತ್ತೋದ್ಲು. ಆಮ್ಯಾಕ ಆಯಪ್ಪನ ಬಂದು ಇವ್ರಪ್ಪನ ಬಂದು ನನ್ಕ ಯಾರು ಕೈ ಮೇಲೆ ನೀರು ಹಾಕೋರಿಲ್ಲ, ನನ್ಗೆ ಬೇಕು ಅಂತ ಬಂದು ಕೇಳ್ಕೊಂಡ್ರು. ಈಗ ಇವ್ರ ಅಮ್ಮನು ಕೊಟ್ಟರು. ಅವ್ರ ಅಮ್ಮನ ಕೊಟ್ಟರೆ ಆಯಮ್ಮನು ಒಂದು ವರ್ಷ ಇದ್ಲು. ವರ್ಷ ಇದ್ದು ಈ ಅಮ್ಮನು ಎತ್ತಿದ್ಲು, ವರ್ಷದ ಮಗು ಆಯಿತು. ಆಯಮ್ಮನ ಕಾಲ ಆಗೋದು. ಆಮೇಲೆ ನಮ್ಮ ಅಮ್ಮನು ಸಾಕೊಂಡಿದ್ಲು. ನಮ್ಮಮ್ಮನು ಸತ್ತೋದ್ಲು. ಒಂದು ವರ್ಷ ಸಾಕದ್ಲು, ನಮ್ಮಮ್ಮ ಸತ್ತೋದ್ಲು. ಆಮ್ಯಾಕಮ್ಮ ಈ ಮಗುನ ಏನು ಮಾಡ್ತೀಯಮ್ಮ, ನಾನು ಹೋಗ್ಬಿಟ್ಟೆ, ಅವ್ರ ಅಮ್ಮ ಹೋಗ್ಬಿಟ್ಲು, ಏನು ಮಾಡ್ತೀಯ, ಯಾರು ಇಲ್ಲ ದಿಕ್ಕು ಅಂತ ನಮ್ಮ ಅಮ್ಮನ ಕೇಳ್ಕೊಂಡ್ಲು. ಅಮ್ಮ ನಾನೇ ಎತ್ಕೊಂಡೋಗಿ ಸಾ.
ಇದೇ ಊರಿನಲ್ಲಿ ಬನ್ನೇಟಮ್ಮ ಮತ್ತು ಹೊಮ್ಮಳಪ್ಪನವರ ಮಗಳಾದಂಥ ನಾರಾಯಣಮ್ಮನವರಿಗೆ ರಾಯಚೂರಿನಿಂದ ಬಂದಿರತಕ್ಕಂಥ ವರ್ಣದಾಗಿನ ನಾರಾಯಣ ಸ್ವಾಮಿ ಯಾವ ರಂಗಪ್ಪ ರಂಗಪ್ಪನವರ ವಿವಾಹ ವಿವಾಹ ಮಹೋತ್ಸವಕ್ಕೆ ಸ್ವಾಗತ ಕೋರುತ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.
ಏನಿವತ್ತು ನಮ್ಮ ದೊಡ್ಡಕಲ್ಲಹಳ್ಳಿ ಗ್ರಾಮದಲ್ಲಿ ವಿಶೇಷವಾದಂಥ ಒಂದು ಮದುವೆ. ಏನು ಮದುವೆ ಒಂದು ವಿಶೇಷ ಅಂದರೆ, ಇವತ್ತು ಏನು ಸಮಾಜದಲ್ಲಿ ಎಲ್ಲ ನಾವು ಎಲ್ಲರೂ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ಈ ಸಮಾಜದಲ್ಲಿ ಒಂದು ಹೊಸ ಜೀವನವನ್ನು ಎಲ್ಲ ನಮ್ಮ ಊರಿನ ಗಣ್ಯರು, ಹಿರಿಯರು ಹಾಗೂ ಮತ್ತು ಹುಡುಗ ಬಂದು ರಾಯಚೂರು, ರಾಯಚೂರಿನಿಂದ ಆ ಹುಡುಗ ಮತ್ತು ನಮ್ಮೂರಿನ ಒಂದು ವಧುವಿಗೆ ಒಂದು ವಿಶೇಷ ಒಂದು ಸ್ಥಾನವನ್ನು ಸಿಕ್ಕಿದೆ. ಅದರ ಜೊತೆಗೆ ನಾವು ಸಮಾಜದಲ್ಲಿ ಎಲ್ಲರೂ ಸಹ ಎಲ್ಲರೂ ಸಹ ಅವರಿಗೆ ಸಾಥ್ ಕೊಟ್ಟರೆ ಇವತ್ತು ನಾವು ಏನು ಜೀವನ ಮಾಡ್ತಾ ಇದ್ವಿ ಅದ್ರ ಜೊತೆಗೆ ಅವ್ರ ಜೀವನ ಕೂಲಂಕುಷವಾಗಿ ಒಂದು ಅರ್ಥಪೂರ್ಣವಾದ ಒಂದು ಜೀವನ ನಡೆಸ್ಬೋದು. ಅದು ಅರ್ಥಪೂರ್ಣವಾದ ಜೀವನ ನಡೆಸ್ಬೇಕಾದ್ರೆ ನಾವು ಅವ್ರಿಗೆ ಅವ್ರ ಹಿಂದ್ಗಡೆ ನಾವಿರಬೇಕು. ಇವತ್ತು ನಾವು ಕಣ್ಣಿದೆ, ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾರ ಜೊತೆ ಬೇಕಾದ್ರೂ ಏನು ಬೇಕಾದ್ರೂ ನಾವು ಒಂದು ಸಂಬಂಧವನ್ನು ಯಾವ ರೀತಿ ಬೆಳೆಸ್ಕೊಂಡ್ಬೇಕು, ಯಾವ ರೀತಿ ಸಮಾಜದಲ್ಲಿ ಒಂದು ಕೆಟ್ಟದ್ದನ್ನು ಒಳ್ಳೆಯದನ್ನು ನಡ್ಸ್ಕೊಂಡಿದ್ದಕ್ಕೆ ನಾವು ಕಣ್ಣಿದೆ, ನಾವು ಕಾಣ್ತೀವಿ, ಎಲ್ಲವನ್ನು ಮಾಡ್ತೀವಿ. ಆದರೆ ಅವ್ರ ಕಣ್ಣಿಲ್ದ ಅಂತ ಒಂದು ಅಂದ್ರಿಗೆ ಇವತ್ತು ಒಂದು ನಿಜವಾದಂಥ ಒಂದು ಶಕ್ತಿ ಬಂದಿದೆ, ಅವ್ರ ನಿಜವಾದ ಒಂದು ಒಂದು ಬಾಳು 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 ಬಂದಿದೆ. ಆ ಬಾಳಿಗೆ ನಾವು ಎಲ್ಲರೂ ಸೇರಿ ಇವತ್ತು ಇದ್ರ ಮೂಲ ನಮ್ಮ ಕುಡೇನೂರು ಏನು ಒಂದು ನಾಗರಾಜ್ ಸರ್ ಇದ್ದಾರೆ, ಅವರು ಪತ್ನಿ ಮೇಡಮ್ ಅವರು ಎರಡು ಸರಿ ಅವರು ಮೆಂಬರ್ ಇದೆ, ಅವರು ಸಹ ಇದಕ್ಕೆ ಕಾರಣಕರ್ತ ಕಾರಣಕರ್ತರು. ಅದೇ ರೀತಿ ಇವತ್ತು ನಮ್ಮೂರಿನ ಎಲ್ಲ ಗ್ರಾಮ ನಮ್ಮೂರಿನ ಎಲ್ಲರೂ ಸಹ ಇದಕ್ಕೆ ಕಾರಣಕರ್ತ ಕಾರಣಕರ್ತರಾಗಿದ್ದಾರೆ. ಅದೇ ರೀತಿ ಅವರ ಜೀವನ ಸುಖವಾಗಿ ನಡೆಯಲಿ, ಮುಂದೆ ಜೀವನದಲ್ಲಿ ಅವರು ಚಿರಕಾಲ ಅವರು ಚೆನ್ನಾಗಿರಲಿ ಅಂತ ಹೇಳ್ತಾ, ಮತ್ತೆ ಪುರಂದರದಾಸ್ ಒಂದು ಮಾತು ಹೇಳಿದ್ದಾರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತನಿಂದ ಎತ್ತ ಸಂಬಂಧವಯ್ಯ, ಬೆಟ್ಟದ ಬೆಟ್ಟದ ನೆಲ್ಲಿಕಾಯಿಯ ಒಳಗಿನ ಉಪ್ಪು ಎತ್ತಿನಿಂದ ಎತ್ತ ಮಾಮರವಯ್ಯ ಅಂತ ಒಂದು ಮಾತು ಹೇಳಿದ್ರೆ, ಆ ರೀತಿ ಅವ್ರ ಜೀವನ ಇವತ್ತು ಆ ಹೆಣ್ಣು ಮಗು ಇಲ್ಲಿ ಹುಟ್ಟಿ ಬೆಳೆದು ಇವತ್ತು ರಾಯಚೂರಿನಲ್ಲಿ ಹೋಗಿ ಜೀವನ ಮಾಡ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಆ ಸಂದರ್ಭ ಆ ಭಗವಂತ ಚಿರಕಾಲ ಅವರನ್ನ ದೇವರು ಚೆನ್ನಾಗಿಟ್ಟಿರ್ಲಿ, ಅವ್ರ ಹಿಂದೆಗಡೆ ನಾವು ಎಲ್ಲರೂ ಸೇರಿ ನಾವು ಇರ್ತೀವಿ ಅಂತ ಹೇಳ್ತಾ ಎರಡು ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.